ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Vijayapur foodsಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡುವಂತಹ ರೆಸಿಪಿ ಕೇಸರಿ ರವಾಯಿಂದ ನಾನು ಉಪ್ಪಿಟ್ಟು ಹೆಂಗೆ ಮಾಡ್ತೀನಿ ಅಂತ ಶೇರ್ ಮಾಡ್ತೀನಿ. ನೋಡ್ರಿ, ಇಲ್ಲಿ ನಾನು ಏನೂ ಜಾಸ್ತಿ ಐಟಮ್ಸ್ ತೊಗೊಂಡಿಲ್ಲ, ಜಸ್ಟ್ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಒಂದು ಸ್ವಲ್ಪ ಅಲ್ಲ ತೊಗೊಂಡಿನಿ, ಆಮೇಲೆ ಕ್ಯಾರೆಟ್ ತೊಗೊಂಡಿನಿ. ನೋಡಿರಿ, ಎಣ್ಣೆ ಕಾಯ್ದೈತಿ. ಎಣ್ಣೆ ಕಾಯ್ದ ಮೇಲೆ ಅದ್ರೊಳಗೆ ನಾನು ಏನು ಹಾಕೀನಿ, ಸಾಸ್ವೆ ಹಾಕೀನಿ, ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕೀನಿ. ಉದ್ದಿನಬೇಳೆ ಒಂದು ಸ್ವಲ್ಪ ಕೆಂಪಗಾಗಬೇಕು, ಸಾಸ್ವೆ ಚಟಪಟ ಅನ್ಬೇಕು. ಅಷ್ಟಾದ ತಕ್ಷಣ ಹೆರ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಗಜ್ಜರಿ, ಅದನ್ನು ಫುಲ್ ಸಣ್ಣಗೆ ಹೆರ್ಚಿಟ್ಕೊಂಡು ನೀವು ಮತ್ತೆ ಯಾವುದಾದ್ರೂ ವೆಜಿಟೇಬಲ್ಸ್ ಇಷ್ಟ ಇದ್ದರೆ ನೀವು ಇದ್ರೊಳಗೆ ಆ್ಯಡ್ ಮಾಡ್ಕೋಬೋದು. ನನಗೆ ಉಪ್ಪಿಟ್ಟೊಳಗೆ ಹಸಿ ಶೇಂಗಾ ಭಾಳ ಇಷ್ಟ ಆಗ್ತೈತಿ, ಅದಕ್ಕೆ ನಾನು ಒಂದು ಸ್ವಲ್ಪ ಅದ್ರೊಳಗೆ ಹಸಿ ಶೇಂಗಾ ಹಾಕಿದ್ದೆ. ನೋಡಿರಿ, ಇಲ್ಲೊಂದು ಸ್ವಲ್ಪ ಕರಿಬೇವು ಹಾಕೀನಿ. ಇಷ್ಟೆಲ್ಲ ಹಾಕಿ ಇದನ್ನು ಮಸ್ತಾಗಿ ಎಲ್ಲ ಚೆಂದಾಗಿ ಸಣ್ಣ ಉರಿ ಇಟ್ಕೊಂಡು ಮಸ್ತ್ ಫ್ರೈ ಮಾಡಬೇಕು. ಅಗದಿ ಜಟ್ಪಟ್. ಆ್ಯಕ್ಚುಲಿ ರಾತ್ರಿ ಊಟ ಮಾಡೋಕೆ ಬೇಜಾರಾಗಿತ್ತು ಅಂಥೇಳಿ ರಾತ್ರಿ ಉಪ್ಪಿಟ್ಟು ಮಾಡ್ಕೊಂಡು ತಿಂದಿದ್ವಿ. ಸೊ ರಾತ್ರಿ ಮಾಡುವಂಥ ಉಪ್ಪಿಟ್ಟದ ಟೇಸ್ಟನ್ನು ಬೇರೆ ಇರ್ತೈತಿ, ಬೆಳಿಗ್ಗೆ ಮಾಡುವಂತಹ ಉಪ್ಪಿಟ್ಟದ ಟೇಸ್ಟನ್ನು ಬೇರೆ ಇರ್ತೈತಿ. ಎಲ್ಲ ಸೇಮನ್ನು ಹಾಕಿರ್ತೀವಿ, ಬಟ್ ಅಂದ್ರೂ ಟೇಸ್ಟ್ ಡಿಫ್ರೆಂಟ್ ಆಗಿರ್ತೈತಿ. ಸೊ ನೀವು ನಿಮ್ಮ ಮನೆಯೊಳಗೆ ಯಾವ ರೀತಿ ಸಿಂಪಲ್ಲಾಗಿ ಉಪ್ಪಿಟ್ಟು ಮಾಡ್ತೀರ ಅಂಥೇಳಿ ಶೇರ್ ಮಾಡಿರಿ. ನೋಡಿರಿ, ನಾನು ಸ್ವಲ್ಪ ಅರಿಶಿನಾನು ಹಾಕೀನಿ, ಉಪ್ಪನ್ನು ಹಾಕೀನಿ, ಆಮೇಲೆ ಒಂದು ಸ್ವಲ್ಪ ಟೇಸ್ಟ್ ಬರಲಿ ಅಂದ್ಕೊಂಡು ಹಿಂಗೆ ಹಾಕೀನಿ. ಇಷ್ಟು ಇವೆಲ್ಲ ಫ್ರೈ ಆದಮೇಲೆ ಇದ್ರೊಳಗೆ ಒಂದು ಚೂರೇ ಚೂರು ಬೆಲ್ಲ ಹಾಕಿರ್ತೀನಿ. ನೀವು ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಕೋಬೋದು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ವಾಟೆ ರವಾಕ್ಕೆ ಎರಡು ವಾಟೆ ನೀರು ಹಾಕೀನಿ. ನಿಮಗೆ ಮೆತ್ತಗೆ ಬೇಕಂದ್ರೆ ನೀವು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು. ನಮಗೆ ಉದುರು ಉಪ್ಪಿಟ್ಟು ಇಷ್ಟ ಆಗ್ತೈತೆ ಅಂಥೇಳಿ ನಾನು ಸ್ವಲ್ಪ ಕಮ್ಮಿ ನೀರು ಹಾಕ್ಕೊಂಡೀನಿ. ಸೊ ನೋಡಿ, ನೀರು ನೀರು ಹಾಕೀನಿ. ಈ ನೀರು ಹಾಕಿದ ಮೇಲೆ ಅದು ಫುಲ್ ಚೆಂದಾಗಿ ಹೆಸರು ಬರುವಂಗೆ ನೀರು ಕುದಿಬೇಕು. ನೀರು ಹೆಸರು ಬರಾಕತ್ತೈತೆ ನೋಡ್ರಿ ಇಲ್ಲಿ. ಇದೆಲ್ಲ ಮಸ್ತ್ ಕುದ್ದಾದ್ಮೇಲೆ ಎಲ್ಲ ಇದ್ರ ಉಪ್ಪು ಹಾಕೈತಿ, ಬೆಲ್ಲ ಹಾಕೈತಿ, ಎಲ್ಲ ಹಾಕೈತಿ. ನೀವು ಬೆಲ್ಲ ಬೇಡ ಅಂತಂದ್ರೆ ಸ್ಕಿಪ್ ಹಾಕ್ಕೋಬೋದು. ನಾನು ಇದ್ರೊಳಗೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಬರಲಿ ಅಂತೇಳಿ ಒಂಚೂರು ಒಂದು ಎರಡು ಚಮಚದಷ್ಟು ನಿಂಬೆಹಣ್ಣಿಂದ ರಸ ಹಾಕ್ಕೊಂಡಿನಿ. ನೀವು ಬೇಡ ಅಂತಂದ್ರೆ ಮೇ ಮ್ಯಾಲೂ ಹಾಕ್ಕೊಂಡು ತಿನ್ಬೋದು. ನಾನು ಇದ್ರೊಳಗನ ಒಂದು ಎರಡು ಚಮಚದಷ್ಟು ನಿಂಬೆಹಣ್ಣಿಂದು ರಸ ಮಾಡಿ ಹಾಕೀನಿ. ಸೊ ನೋಡ್ರಿ, ಇಲ್ಲೇ ಒಂದು ವಾಟೆದಷ್ಟು ನಾನಿಲ್ಲೇ ಕೇಸರಿ ರವೆ ತೊಗೊಂಡಿದ್ದೆ. ಇದ್ರೊಳಗೆ ಒಂದು ಸ್ವಲ್ಪ ಜವಿಗೋಧಿ ರವಾನು ನಾನು ಮಿಕ್ಸ್ ಮಾಡಿರ್ತೀನಿ. ಅಷ್ಟು ರವಾನ ಇದ್ರೊಳಗೆ ಹಾಕಿ ಮಸ್ತ್ ಉದುರು ಉಪ್ಪಿಟ್ಟ ಪದರ ಚಪಾತಿ ಅಂಥೇಳಿ ನಮ್ಮ ಕಡೆ ಅನ್ನತ್ತಾರೆ. ಸೊ ಎಲ್ಲರಿಗೂ ಈ ಕಡೆ ಉದುರು ಉಪ್ಪಿಟ್ಟನ ಭಾಳ ಇಷ್ಟ ಆಗ್ತೈತಿ. ಸೊ ನೋಡ್ರಿ, ಮಸ್ತ್ ಸಣ್ಣ ಫ್ಲೇಮ್ ಇಟ್ಟು ಮ್ಯಾಲೆ ಒಂದು ಮುಚ್ಚಳ ಮುಚ್ಚಿ ನೀವು ಕುದಿಸಿ ಮ್ಯಾಲೆಲ್ಲ ರೆಡಿ ಆದ್ಮೇಲೆ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಇದನ್ನು ಟೇಸ್ಟ್ ಮಾಡಿದ್ರಂದ್ರೆ ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಹತ್ತೈತಿ. ಸೊ ನೋಡ್ರಿ, ನಾನು ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚೀನಿ. ಒಂದು ಐದು ನಿಮಿಷ ಇದು ಉಮ್ಗೊಳ್ಬೇಕು. ಉಮ್ಗೊಂಡ ತಕ್ಷಣ ಉಪ್ಪಿಟ್ಟು ನಮ್ದು ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಗ್ತೈತಿ. ನೀವು ತುಪ್ಪ ಇಷ್ಟಪಡ್ತಿದ್ದಂದ್ರೆ ಬಿಸಿ ಬಿಸಿ ಉಪ್ಪಿಟ್ಟಿನಾಗ ತುಪ್ಪ ಹಾಕ್ಕೊಂಡು ತಿನ್ನಿರಿ, ಇಲ್ಲ ಅಂತಂದ್ರೆ ಮೊಸರು ಹಾಕ್ಕೊಂಡು ತಿನ್ಬೋದು. ಒಂದು ಸ್ವಲ್ಪ ಆರಿದ ಮೇಲೆ ನೋಡಿರಿ, ನಾನಿಲ್ಲೇ ಸ್ವಲ್ಪ ಕೊತ್ತಂಬರಿನೂ ಹಾಕೀನಿ. ಇಷ್ಟೆಲ್ಲ ಆದಮೇಲೆ ಇನ್ನೊಂದು ಎರಡು ನಿಮಿಷ ಇದನ್ನು ಬಿಸಿ ಮಾ ಮುಚ್ಚಿಡೋನು. ಉಮ್ಗೊಂಡ್ಮೇಲೆ ನೋಡಿರಿ, ನಮ್ಮದು ಉದುರು ಉದುರು ಉಪ್ಪಿಟ್ಟು ರೆಡಿ ಆಗೈತಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಫುಲ್ ಉದುರು ಉದುರು ಆಗಿಬಿಡ್ತೈತಿ. ಸೊ ನೋಡಿರಿ, ಇವತ್ತು ನಮ್ದು ರಾತ್ರಿ ಊಟಕ್ಕೆ ನಾವು ಮಾಡಿರುವಂತಹ ಬಿಸಿ ಬಿಸಿ ಉಪ್ಪಿಟ್ಟು ನಿಮ್ಮ ಜೊತೆಗೆ ಶೇರ್ ಮಾಡೀನಿ. ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಆಮೇಲೆ ನಿಮ್ಮ ಮನೆಯೊಳಗೆ ನೀವು ಹೆಂಗೆ ಉಪ್ಪಿಟ್ಟು ಮಾಡ್ತೀರಂತ ನನಗೆ ಹೇಳ್ರಿ. ರಾತ್ರಿ ಉಪ್ಪಿಟ್ಟು ತಿನ್ನೋಕೆ ಇಷ್ಟಪಡ್ತೀರೋ ಏನು ಡೇ ಟೈಮ್ನಾಗ ಉಪ್ಪಿಟ್ಟು ತಿನ್ನೋಕೆ ಇಷ್ಟಪಡ್ತೀರೋ ಅಂತ ದಯವಿಟ್ಟು ನನಗೆ ಶೇರ್ ಮಾಡಿರಿ. ಒಂದು ಸ್ವಲ್ಪ ಮಿಕ್ಸರ್ ಹಾಕ್ಕೊಂಡಿನಿ. ಆಮೇಲೆ ಶಿಕರ್ಣಿ ಮಾಡಿದ್ವಿ ಮ್ಯಾಂಗೋದು. ಸೊ ಒಂದು ಬಟ್ಟಲ್ದಷ್ಟು ಶಿಕರ್ಣಿ ತಿಂದ್ವಿ. ಆಮೇಲೆ ಅದ್ರ ಜೊತೆಗೆ ನಾವು ಒಂದು ಸ್ವಲ್ಪ ಉಪ್ಪಿಟ್ಟು ಜೊತೆಗೆ ಕೊಬ್ಬರಿ ಚಟ್ನಿ ಮಾಡಿದ್ವಿ ಕಾಂಬಿನೇಷನ್ಗೆ ಅಂಥೇಳಿ. ನೀವು ಬೇಡ ಅಂತಂದ್ರೆ ಮೊಸರು ಹಾಕ್ಕೊಂಡು ತಿನ್ಬೋದು.